ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಸಂಪೂರ್ಣ ಮಾಹಿತಿ ಹೇಳ್ರಿ. ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ಹೆಸರು ಹೇಳ್ರಿ.
ಸಂಜಯ್ ಸಿದ್ದಪ್ಪ ಬಿರಾದಾರ್.
ಹಾಂ ರೀ.
ಸೆಕೆಂಡ್ ಸೊಡ್ಡಿ ರೀ.
Mobile number, mobile number.
Mobile number ಹಿಂದೆ ಕೊಡ್ಸಕತ್ರಿ, ಹಿಂದೆ ಕೊಡ್ಸಕತ್ರಿ, ನಮ್ಮ ಬಾತ್ರೂಮ್ ಬರಲ್ಲ.
ಇದು ಯಾವ ಎತ್ತಿನ ಮಗ ರೀ?
ಇದು ಕಾರಜೋಳ ಕಾಮನ್ ಎತ್ತಿನ ಅವಲದು.
ಕಾಜು.
ಕಾರಜೋಳ ಕಾಮನ್ ಎತ್ತಿನ ಅವಲದು.
ಇದು ಯಾವ್ರಿಂದ ತಂದಿರಣ್ಣ?
ಇದು ಆಟ್ಪಡಿ.
ಎಷ್ಟು ದಿವಸ ಆಯ್ತು ತಂದು?
ತಂದು ಒಂದು 2 ವರ್ಷ ಆಯ್ತು.
ತರುವಾಗ ಎಷ್ಟು ಆಗಿದ್ರಣ್ಣ ಇದು?
ತರುವಾಗ ಇವಕ್ಕೆ 2.5 ಲಕ್ಷ ಆಗೈತೆ, 2.5 ಲಕ್ಷ.
2.5 ಲಕ್ಷ.
ಹ್ಞೂ.
ಇದ್ರ ಯಾವಾದ್ರೂ ಕರ ಬಿದ್ದಿರ್ಬೋದು?
ಹಾಂ, ಬಿದ್ದಾವ್ರಿ. ಮಾರಾಟ ಆಗ್ಯಾವ, ರಗಡ್ ಮಾರಾಟ ಆಗ್ಯಾವ. ಹ್ಞೂ.
ಯಾವ ಗೊತ್ತಿದ್ದೇನ್ರಿ ಯಾವ್ರಾಗ ಯಾವ್ರಾಗ?
ಇಲ್ಲಿ ಜಳಕೆ ಆಗ್ಯಾವ್ರಿ.
ಹಾಂ ರೀ.
ಹಂಗಾರೆ ಚೌಚೌನ ಆಗ್ಯಾವ್ರಿ. ಅದು ಆರ್ಪಡ್ದಾಗ ಇದು ಆಗ್ಯಾವ. 50ರಿಂದ ಲಾಖ ತನಕ ಕರ್ಗೋ ಮಾರಿ.
50 ಲಾಖ ಕರವ ಮರಿ. ಯಾವ ಜಾತಿ ಒಳಗೆ ಬರ್ತಿದ್ದೀರ?
ಇದು ಕಿಲಾರ್.
ಕಿಲಾರ್ ಜಾತಿ. ಕಿಲಾರ್ ಜಾತಿಯ ವಿಶೇಷತೆ ಏನೈತ್ರಿ? ಕಿಲಾರ್ ಜಾತಿ ಎದಕ್ಕೆ ಅಂತಾರ್ರಿ?
ವಿಶೇಷ ಮನೆ ಸೊಕ್ಕಿ ಕಟ್ಟಬೇಕಾಗ್ತದೆ.
ಹಾ ಹಾ
ನಾವು ಜರ್ಸಿ ಅಂತ ಅಂತ ಕೊಟ್ಟು ಪಕ್ಷಿ ನೀವು ಕಿಲಾರ್ ಜಾತಿ ಉಪಯೋಗ ಬರ್ತದೆ. ಯಾಕಂದ್ರೆ ಗಾಂವದ ದೇಶದನ ಇವೆಲ್ಲ ಉಪಯೋಗ ಬರ್ತದೆ ಅಂತ ವಸ್ತು ಅವರು.
ನೀವು ಇಂಥ ದನ ಕಟ್ಟಾಕ 2 ವರ್ಷ ಆಯ್ತ್ರಿ?
ಈಗ ನಮ್ಮ ಮುತ್ತಿನ ತಿಂಗಳು ಕಟ್ತೇವೆ ನಾವು, ಆಸೆ ಮುತ್ತಿನ ತಿಂಗಳು, ನಮ್ಮ ಅಪ್ಪನ ತಿಂಗಳು.
30-40 ವರ್ಷ ಆಯ್ತ್ರಿ?
ಒಂದ್ 30-40 ವರ್ಷ ಆಗತ್ರಿ, 50 ವರ್ಷ ಮೇಲ್ಪಟ್ಟು, 100 ವರ್ಷ ಮೇಲ್ಪಟ್ಟು.
ಒಟ್ಟು ಇಂಥ ದನ ದೊಡ್ಡ.
ಎಂತ ದನ ಅಲ್ಲ, ದೊಡ್ಡ ದನ ಕಟ್ಟಿ.
ಇದು ಒಂದು ಆಕಳ ಬಿಡ್ಬೇಕಾದ್ರೆ ಎಷ್ಟು ಹೋಗುತ್ತೆ?
ಇದು ನಾಲ್ಕು ಬಿಡ್ಬೇಕಾದ್ರೆ 1500 ಇರ್ತೈತೆ.
1500. ಆಕಳ ಡೈಲಿ ಎಷ್ಟು ಬರ್ತಾವ್ರಿ ಅಂದಾಜು ಮನಿಗೆ?
ಡೈಲಿ ಏನು ಎರಡು ಮೂರು ಬರ್ತಾವ್ರಿ. ಒಂದೊಂದ್ ದಿನ ಏನು ಬರಂಗಿಲ್ಲ ರೀ, ಒಂದ್ ದಿನ ನಾಲ್ಕು ಐದು ಹೋಗ್ತಾವ.
ಒಟ್ಟು ಇದಾವ ಆಕಳ ಇದಾವ್ರಿ?
ಹಾ, ಆಕಳ.
ಹೆಂಗ ಅನಿಸ್ತ್ರಿ ನಿಮ್ಗೆ ಉಮದಿ ಜಾತ್ರೆ ಇದೆ?
ಹಾ?
ಉಮದಿ ಜಾತ್ರೆ ಬಗ್ಗೆ ಒಂದ್ ಎರಡು ಮಾತು ಹೇಳ್ರಿ.
ಒಂದ್ ಜಾತ್ರೆ ಬಗ್ಗೆ ಮಾತಾಡ್ಬೇಕಾದ್ರೆ, ನಿಮ್ಗೆ ಹೇಳ್ಬೇಕಾದ್ರೆ, ಯಾರಿಗೆ ನಾದಿ ಹೆಚ್ಚು ಜವಾರ್ ದನ ಕಟ್ಟು ಅವರೇ ದನ ತಗೋಬೇಕಾಗ್ಯದ.
ಹಾ ರೀ.
ಅಂತರ ದನ ಮಲ್ಕೋದಿಲ್ರಿ. ಸಂಭಾಳಿಸೋದು ಭಾಳ ಮುಖ್ಯ. ದನ ತಗೋ ಮುಖ್ಯ ಇಲ್ಲ, ಸಂಭಾಳಿಸೋದು ಭಾಳ ಮುಖ್ಯ.
ಏನ್ ಲೆವೆಲ್ ಐತ್ರಿ, ರೇಟ್ ಹೆಂಗೈತ್ರಿ ಒಮ್ಮೆ?
ಎಲ್ಲ ರೇಟ್ ಜಂಪ್ ಆಗ್ಯಾವ, ಲೆವೆಲ್ ಹೆಚ್ಚಾಗ್ಯಾವ ರೇಟ್.
ಇದ್ರ ಕರ ಈಗ ನಾವು ತಗೋಬೇಕಾದ್ರೆ ಎಷ್ಟು ತನಕ ಹೋಗ್ತಾವ್ರಿ? ಇದ್ರ ಕರ ತಗೋಬೇಕಾದ್ರೆ?
ಈ ಕರ ತಗೋಬೇಕಾದ್ರೆ ಈ 50 ಹಿಡಿದು ಲಾಕ್ ತನಕ ಹೋಗ್ತಾವ್ರಿ.
ಎರಡು ತಕ ಹೋಗ್ತಾವ? ಲಾಕ್.
ಭಾಳ ಅಸಲು ಕರ ತಗೋಬೇಕಿತ್ತಪ್ಪ ಅಂದ್ರೆ 6 ತಿಂಗಳು ಕರ ಇದ್ರು ಲಾಕ್, 2 ಲಾಕು ಮಾರ್ಬೋದು, 3 ಲಾಕು ಮಾರ್ಬೋದು.
ಎಲ್ಲಾದ್ರೂ ನಂಬರ್ ಬಂದವನ್ರಿ ಇದ್ರ ಕರಗಳು?
ಹಾ, ನಂಬರ್ ಬೇಕು ಆಗಲ್ರಿ. ನೀವು ಚರ್ಚೆ ಮಾಡಿದ್ರೆ ನಂಬರ್ ಆಗಿದ್ರಪ್ಪ.
ಅವ್ರು ಹೆಂಗ ಅನಿಸ್ತೀರಿ ನಿಮ್ಗಿದು? ಅವ್ರು ಹೆಂಗ ಅನಿಸ್ತೀರಿ?
ಅವ್ರ ಜಾತಿ ಯಾವ ತಿಳ್ಕೊಳ್ಳೋದು.
ಹಾ, ಇದಕ್ಕೆ ಯಾವ ಏನು ಆಹಾರ ಕೊಡ್ತೀರಣ್ಣ ನೀವು?
ಆಹಾರ ಗೋಧಿ ಬೇಡ ಕೊಡ್ತೇವೆ. ಅಂದ ಶೇಂಗಾ ಪೇಂಡು ಎಂಡಿನೂ ಕೊಡ್ತೇವೆ. ಅಂದ ಮುಳುಜಿ ಜೇವಿ ಬರ್ತದೆ, ಅದನ್ನು ಕೊಡ್ತೇವೆ. ಇವೆಲ್ಲ ಆಹಾರ ಕೊಡ್ತೇವೆ.
ಈ ತರ
ಹಾಂ.